ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ಶುಕ್ರ ಸಂಚಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭೋಗ ವಿಲಾಸಿತನದ ಕಾರಕ ಗ್ರಹನಾಗಿರುವ ಶುಕ್ರದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ವರ್ಷ 2025ರ ಮೇ ತಿಂಗಳಿನ 31ನೇ ತಾರೀಕಿನವರೆಗೂ ಶುಕ್ರದೇವನ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಅನುಸಾರ ಶುಕ್ರ ಗ್ರಹವನ್ನು ಪ್ರೇಮ, ಭೋಗವಿಲಾಸ ಮತ್ತು ಐಶ್ವರ್ಯದ ಕಾರಕ ಗ್ರಹವೆಂದು ನಂಬಲಾಗಿದೆ. ವಿಶೇಷವೆಂದರೆ ಶುಕ್ರದೇವನು ವರ್ಷ 2025ರ ಜನವರಿಯ ತಿಂಗಳಿನ 28ನೇ ತಾರೀಕಿನ ದಿನದಂದೇ ವಿಶೇಷ ಪ್ರಕ್ರಿಯೆಗೆ ಒಳಗಾಗುವ ಮೂಲಕ ಗುರುದೇವನ ಸ್ವಾಮಿತ್ವದ ಮೀನರಾಶಿಗೆ ಪ್ರವೇಶ ಮಾಡಿದ್ದನು. ಮೀನ ರಾಶಿಯು ಶುಕ್ರದೇವನ ಉಚ್ಚ ರಾಶಿಯಾಗಿದೆ. ಹೀಗಾಗಿ ಇಲ್ಲಿ ಶುಕ್ರದೇವನು ಹೆಚ್ಚು ಸದೃಢನಾಗಿರಲಿದ್ದಾನೆಂದು ಸಹ ಹೇಳಲಾಗಿದೆ. ಇನ್ನು ಪ್ರಸ್ತುತ ಮೀನರಾಶಿಯಲ್ಲಿ ಸದೃಢನಾಗಿ ಗೋಚರಿಸುತ್ತಲಿರುವ ಶುಕ್ರದೇವನು ಇಲ್ಲಿ ಮೇ ತಿಂಗಳಿನ 31ನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಮೇ ತಿಂಗಳಿನ 31ನೇ ತಾರೀಕಿನ ದಿನದಂದು ಶುಕ್ರದೇವನು ಮೀನರಾಶಿಯಿಂದ ನಿರ್ಗಮಿಸುವ ಮೂಲಕ ಮೇಷರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಮೇಷರಾಶಿಯು ಮಂಗಳದೇವನ ಸ್ವಾಮಿತ್ವದ ರಾಶಿಯಾಗಿರಲಿದ್ದು, ಇಲ್ಲಿಯೂ ಸಹ ಶುಕ್ರದೇವನು ಹೆಚ್ಚು ಶುಭಕರನಾಗಿರಲಿದ್ದಾನೆ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಪ್ರಸ್ತುತ ಶುಕ್ರದೇವನ ಮೀನರಾಶಿಯ ಗೋಚರವು ಇಲ್ಲಿ 21 ದಿನಗಳು ಬಾಕಿ ಉಳಿದಿದ್ದು, ಇಲ್ಲಿ ಈ ವಿಶೇಷ ದಿನಗಳಂದು ಶುಕ್ರದೇವನು ಬಹುತೇಕ ಜಾತಕದವರಿಗೆ ವಿಶೇಷ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ. ಕಾರಣ, ಜ್ಯೋತಿಷ್ಯಶಾಸ್ತ್ರದಲ್ಲಿ ಶುಕ್ರ ಗ್ರಹವನ್ನ ಸ್ತ್ರೀ ಗ್ರಹವೆಂದು ಉಲ್ಲೇಖಿಸಲಾಗಿದೆ. ರಾಶಿ ಚಕ್ರದಲ್ಲಿ ಶುಕ್ರದೇವನಿಗೆ ವೃಷಭ ಮತ್ತು ತುಲಾರಾಶಿಯ ಅಧಿಪತ್ಯ ಪ್ರಾಪ್ತಿಯಾಗಿದೆ. ಶುಕ್ರದೇವನು ಧನಸಮೃದ್ಧಿ, ಆನಂದ, ಸುಖ, ಸೌಂದರ್ಯ, ಯೌವನ, ಆಕರ್ಷಣೆಯಂತಹ ವಿಷಯಗಳ ಪ್ರತಿನಿಧಿತ್ವ ಮಾಡುತ್ತಾನೆ. ಅಲ್ಲದೆ ಶುಕ್ರದೇವನು ರಚನಾತ್ಮಕತೆ, ಕಲೆ, ಸಂಗೀತ, ಮನೋರಂಜನೆ, ಗ್ಲಾಮರ್, ಫ್ಯಾಷನ್ ನಂತರ ವಿಷಯದ ಕಾರಕ ಗ್ರಹನೂ ಸಹ ಆಗಿರುವನು. ಇಂಥ ವೈಶಿಷ್ಟ್ಯಪೂರ್ಣ ಗ್ರಹನಾಗಿರುವ ಶುಕ್ರದೇವನು ಪ್ರಸ್ತುತ ರಾಶಿ ಚಕ್ರದ 12ನೇ ಮತ್ತು ಅಂತಿಮ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಮೀನ ರಾಶಿಯು ಜಲತತ್ವ ರಾಶಿಯಾಗಿದ್ದು, ಇದು ದ್ವಿಮುಖ ಸ್ವಭಾವದ ರಾಶಿಯೂ ಆಗಿರಲಿದೆ. ಮೇಲಾಗಿ ಮೀನ ರಾಶಿಯಲ್ಲಿ ಶುಕ್ರದೇವನು ಗೋಚರಿಸಲಾಗಿ ಉಚ್ಚ ಪ್ರಭಾವಗಳನ್ನು ಬೀರುತ್ತಾನೆ. ಹಾಗಾದರೆ ಬನ್ನಿ, ಇಲ್ಲಿ ಮೀನ ರಾಶಿಯಲ್ಲಿ ಉಚ್ಚಸ್ಥನಾಗಿ ಗೋಚರಿಸುತ್ತಲಿರುವ ಶುಕ್ರದೇವನು ಇಲ್ಲಿ ಮೇ ತಿಂಗಳಿನ 31ನೇ ತಾರೀಕಿನವರೆಗಿನ ಸಮಯದಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶುಕ್ರದೇವನು ಪಂಚಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ.
ಇನ್ನು ಈ ಗೋಚರಾವಧಿಯ ಕಾಲದಲ್ಲಿ ಶುಕ್ರದೇವನು ಮೀನ ರಾಶಿಯ ಮೂಲಕ ಮಿಥುನ ರಾಶಿಯ ದಶಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಶುಕ್ರದೇವನ ದಶಮ ಭಾವದ ಗೋಚರ ಹೆಚ್ಚು ಫಲಪ್ರದವಾಗಿರಲಿದ್ದು, ಇಲ್ಲಿ ಬಹುತೇಕ ಶುಭಕರ ಸ್ಥಿತಿಯ ನಿರ್ಮಾಣವಾಗಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಮೇಲೆ ಮಹಾಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹದ ಸುರಿಮಳೆ ಉಂಟಾಗಲಿದೆ. ಇಲ್ಲಿ ಶುಕ್ರದೇವನು ತನ್ನ ಉಚ್ಚ ರಾಶಿಯಲ್ಲಿ ಮೇಲಾಗಿ ಇಲ್ಲಿ ಕರ್ಮಭಾವದಲ್ಲಿ ಸದೃಢ ಸ್ಥಿತಿಯಲ್ಲಿ ಗೋಚರಿಸುವುದು ನಿಮಗೆ ವೃತ್ತಿ ಯಶಸ್ಸಿನ ಫಲಗಳನ್ನು ಕರುಣಿಸಬಹುದಾಗಿದೆ. ಇಲ್ಲಿ ನಿಮ್ಮ ಬಹುತೇಕ ಇಚ್ಛೆಗಳು ಪೂರ್ತಿಯಾಗುವ ಯೋಗವನ್ನು ಶುಕ್ರದೇವನು ಕರುಣಿಸಲಿದ್ದಾನೆ. ಇಲ್ಲಿ ಅದೃಷ್ಟವೂ ಸಹ ನಿಮಗೆ ಸಹಕಾರಿಯಾಗಿ ಸಾಬೀತಾಗಲಿದ್ದು, ಇಲ್ಲಿ ಯಶಸ್ಸು ಖಂಡಿತ ನಿಮಗೆ ಸುಲಭಕ್ಕೆ ಲಭಿಸಬಹುದಾಗಿದೆ. ಇನ್ನು ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹವು ನಿಮ್ಮ ಮೇಲೆ ಇರಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿ ವೃದ್ಧಿಯಾಗುವುದು, ಜತೆಗೆ ವಿವಿಧ ಮೂಲಗಳಿಂದಲೂ ಅಧಿಕ ಲಾಭವಾಗುವುದು ಕಂಡುಬರಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಭೌತಿಕ ಸುಖದಲ್ಲಿ ವೃದ್ಧಿ ಉಂಟಾಗಲಿದೆ. ಇಲ್ಲಿ ಮನೆಗೆ ದುಬಾರಿಯೂ ಮತ್ತು ಬೆಲೆ ಬಾಳುವ ವಸ್ತುಗಳ ಆಗಮಿಸಲಿವೆ. ಈ ವಿಶೇಷಾವಧಿಯಲ್ಲಿ ವ್ಯಾಪಾರಿ ಜಾತಕವರು ನಿರೀಕ್ಷೆ ಮೀರಿದ ಲಾಭ ಹೊಂದಬಹುದಾಗಿದ್ದು, ವ್ಯಾಪಾರದ ಒಳಹೊರ ಗುಟ್ಟುಗಳು ಕೂಡ ಕಂಡುಕೊಳ್ಳಲಿದ್ದಾರೆ. ವ್ಯಾಪಾರ ಕ್ಷೇತ್ರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ಈ ಸಮಯ ಅತ್ಯಧಿಕ ಫಲದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮಗೆ ಹೊಸ ಹೊಸ ಯೋಜನೆಗಳ ಮಾಹಿತಿಯೂ ಲಭಿಸಲಿದ್ದು, ಇಲ್ಲಿಯೂ ನಿಮ್ಮ ಅದೃಷ್ಟವನ್ನು ನೀವು ಪರೀಕ್ಷಿಸಿಕೊಳ್ಳುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ವ್ಯಾಪಾರ ಜಗತ್ತಿನ ಅನೇಕ ದಿಗ್ಗಜರ ಸಂಪರ್ಕವೇರ್ಪಡಲಿದ್ದು, ಇದು ಸಹಜವಾಗಿಯೇ ನಿಮ್ಮ ವ್ಯಾಪಾರದ ಪ್ರಗತಿಗೆ ಕಾರಣವಾಗಲಿದೆ. ಇದರ ಜತೆಗೆ ಇಲ್ಲಿ ವಿಶೇಷವಾಗಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಐಷಾರಾಮಿತನ ಮತ್ತು ಭೋಗ ವಿಲಾಸಿತನದಲ್ಲಿ ವೃದ್ಧಿ ಉಂಟಾಗಲಿದೆ. ಇಲ್ಲಿ ನಿಮಗೆ ಸಣ್ಣ ಸಣ್ಣ ಯಾತ್ರೆಗಳ ಯೋಗಗಳು ನಿರ್ಮಾಣವಾಗಲಿವೆ. ಜತೆಗೆ ಇಲ್ಲಿ ನಿಮಗೆ ನಿಮ್ಮ ಕಿರಿಯ ಸಹೋದರ ಸಹೋದರಿಯರ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಈ ವಿಶೇಷಾವಧಿಯಲ್ಲಿ ನಿಮಗೆ ಧರ್ಮ ಕರ್ಮಗಳ ಕುರಿತಾಗಿರುವ ಆಸಕ್ತಿ ಹೆಚ್ಚಾಗಲಿದೆ. ಅಲ್ಲದೆ ಇಲ್ಲಿ ನೀವು ದಾನ ಪುಣ್ಯದಂತಹ ವಿಷಯದಲ್ಲಿ ನಂಬಿಕೆಯನ್ನ ಹೊಂದಲಿದ್ದೀರಿ. ಇಲ್ಲಿ ನಿಮಗೆ ಭೂಮಿ ಮತ್ತು ವಾಹನದ ಸುಖವೂ ಕೂಡ ಲಭಿಸಬಹುದಾಗಿದೆ. ಈ ವಿಶೇಷ ಸಮಯವು ರೊಮ್ಯಾಂಟಿಕ್ ಆಗಿಯೂ ಸಾಬೀತಾಗಲಿದ್ದು, ಉತ್ತಮ ಸಮಯ ವ್ಯತೀತ ಮಾಡುವ ಅವಕಾಶದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಎಲ್ಲ ಕಡೆಗಳಿಂದಲೂ ಲಾಭದ ಸ್ಥಿತಿ ಉಂಟಾಗಲಿದ್ದು, ಇಲ್ಲಿ ಸಾಲದಿಂದಲೂ ಮುಕ್ತಿ ಹೊಂದುವ ಹಲವು ಮಾರ್ಗಗಳು ನಿಮ್ಮ ಮುಂದೆ ತೆರೆದುಕೊಳ್ಳಲಿವೆ. ಇಲ್ಲಿ ಲೋನ್ ಸಂಬಂಧಿ ಪ್ರಕ್ರಿಯೆಗಳು ಕೂಡ ಸುಲಭವಾಗಿರಲಿದ್ದು, ಲೋನ್ ಅರ್ಜಿ ಸಲ್ಲಿಸಬಹುದಾಗಿದೆ. ಇಲ್ಲಿ ನಿಮ್ಮ ಶತ್ರುಗಳ ಮೇಲೆ ನಿಮಗೆ ವಿಜಯದ ಪ್ರಾಪ್ತಿ ಉಂಟಾಗಲಿದ್ದು, ಕೋರ್ಟ್ ಕಚೇರಿಯ ಮೊಕದ್ದಮೆಗಳಲ್ಲಿಯೂ ನಿಮಗೆ ಜಯದ ಪ್ರಾಪ್ತಿ ಉಂಟಾಗಲಿದೆ. ಜತೆಗೆ ಇಲ್ಲಿ ಹೋಟೆಲ್ ಲೈನ್, ಟೂರ್ಸ್ ಅಂಡ್ ಟ್ರಾವೆಲ್ಸ್ನಿಂದ, ಮಾಡೆಲಿಂಗ್ನ ಕ್ಷೇತ್ರದಿಂದ ನೀವು ಹಣ ಮತ್ತು ಹೆಸರು ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಹಾಗೆ ಇಲ್ಲಿ ಟಿವಿ ಇಂಡಸ್ಟ್ರಿ, ಫಿಲ್ಮ್ ಇಂಡಸ್ಟ್ರಿ, ಆಭರಣಗಳ ಕಾರ್ಯದಲ್ಲಿಯೂ ನಿಮಗೆ ಖಂಡಿತ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನೌಕರಸ್ಥ ಜಾತಕದವರ ಪಾಲಿಗೂ ಈ ಸಮಯ ಅತ್ಯಧಿಕ ಫಲದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ನೌಕರಸ್ಥ ಜಾತಕದವರು ತಮ್ಮ ಕಾರ್ಯಸ್ಥಳದಲ್ಲಿ ಅತ್ಯುತ್ತಮ ಪ್ರದರ್ಶನಗೈಯಲಿದ್ದು, ಎಲ್ಲರ ಪ್ರಶಂಸೆಗೂ ಕಾರಣರಾಗಲಿದ್ದಾರೆ. ಜತೆಗೆ ಇಲ್ಲಿ ನೌಕರಸ್ಥ ಜಾತಕದವರಿಗೆ ವೃತ್ತಿ ಬದುಕಿನಲ್ಲಿ ಏಳ್ಗೆ ಹೊಂದುವ ಹಲವು ಅವಕಾಶಗಳು ಕೂಡ ಲಭಿಸಲಿವೆ. ಹಾಗೆ ಇಲ್ಲಿ ನಿಮ್ಮ ಅಧೀನ ಕರ್ಮಚಾರಿಗಳನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಬಲ್ಲವರಾಗಿರಲಿದ್ದೀರಿ.
ಈ ನಿಮ್ಮ ಕಾರ್ಯವೈಖರಿ ಖಂಡಿತ ಹಿರಿಯ ಅಧಿಕಾರಿಗಳ ಪ್ರಶಂಸೆಗೂ ಕೂಡ ಕಾರಣವಾಗಬಹುದಾಗಿದೆ. ವಿಶೇಷವೆಂದರೆ ಇಲ್ಲಿ ನಿಮಗೆ ಹೊಸ ನೌಕರಿಯೊಂದರ ಆಫರ್ ಕೂಡ ಲಭಿಸಬಹುದಾಗಿದ್ದು, ಇದು ಈಗಿರುವ ನೌಕರಿಗಿಂತಲೂ ಉತ್ತಮವಾಗಿ ಕಂಡುಬರಲಿದೆ. ಇಲ್ಲಿ ಮಿಥುನ ರಾಶಿಯ ಜಾತಕದವರು ಅದೆಂಥದ್ದೇ ಜಟಿಲ ಕಾರ್ಯವಿದ್ದರೂ ಆ ಕಾರ್ಯವನ್ನ ಅತ್ಯಂತ ಜಾಣಾಕ್ಷತನದಿಂದ ಪೂರೈಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಹಾಗೆ ಇಲ್ಲಿ ತಮ್ಮಲ್ಲಿರುವ ಕೂಟನೀತಿಯನ್ನು ಸಹ ಪ್ರಯೋಗಿಸಲಿದ್ದು, ಹೆಚ್ಚು ಸಾಹಸ ಬೇಡುವ ಕಾರ್ಯಗಳನ್ನು ಸರಳವಾಗಿ ಮಾಡಿ ಮುಗಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಈ ವಿಶೇಷ ಸಮಯದಲ್ಲಿ ನಿಮ್ಮ ಹಣಕಾಸಿನ ಯೋಜನೆಗಳು ಖಂಡಿತ ಸಫಲತೆ ಕಾಣಲಿವೆ. ಇಲ್ಲಿ ನಿಮ್ಮ ಸಿಕ್ಕಿಬಿದ್ದದ್ದ ಹಣವನ್ನು ನೀವು ಮತ್ತೆ ಮರಳಿ ಪಡೆದುಕೊಳ್ಳುವಲ್ಲಿಯೂ ಸಫಲರಾಗಲಿದ್ದೀರಿ. ಇಲ್ಲಿ ಮಿಥುನ ರಾಶಿಯ ಜಾತಕದವರಲ್ಲಿ ಕಂಡುಬರುವ ಚಾಲಾಕಿತನ ಎದುರಿನವರಲ್ಲಿ ದಿಗ್ಭ್ರಮೆಯನ್ನ ಮೂಡಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಸುಲಭಕ್ಕೆ ನೆರವೇರಿವೆ. ಈ ಎಲ್ಲದರ ಜೊತೆಗೆ ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಶುಕ್ರದೇವನು ಶುಭಕರ ಫಲಗಳನ್ನೇ ಕರುಣಿಸಲಿದ್ದು, ಇಲ್ಲಿ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ವಿಷಯಗಳನ್ನು ಅರಿತುಕೊಳ್ಳುವ ಅನೇಕ ಅವಕಾಶಗಳ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ಅತ್ಯುತ್ತಮವಾಗಿ ಸಾಬೀತಾಗಲಿದ್ದು, ಬಹುತೇಕ ದೈಹಿಕ ಮತ್ತು ಮಾನಸಿಕ ಸದೃಢತೆ ನಿಮ್ಮದಾಗಿರಲಿದೆ. ಈ ಹಿಂದಿನ ದಿನಗಳಂದು ನಿಮಗೆ ಶುಕ್ರ ಸಂಬಂಧಿತ ಆರೋಗ್ಯ ಸಮಸ್ಯೆಗಳು ಬಾಧಿಸಿದ್ದರೆ ಈಗ ಆ ಎಲ್ಲವೂ ಖಂಡಿತ ಶಮನಗೊಳ್ಳಲಿವೆ. ಜತೆಗೆ ಇಲ್ಲಿ ನಿಮಗೆ ಭೂಮಿ ಮತ್ತು ವಾಹನದ ಸುಖವೂ ಕೂಡ ಪ್ರಾಪ್ತಿಯಾಗಬಹುದಾಗಿದೆ. ವಿಶೇಷವೆಂದರೆ ಇಲ್ಲಿ ಶುಕ್ರದೇವನ ಕೃಪೆಯಿಂದಾಗಿ ವಿದೇಶದಿಂದ ನಿಮ್ಮ ಭಾಗ್ಯದಲ್ಲಿ ಅದೃಷ್ಟದ ಹೊಳಪು ಕಂಡು ಬರಲಿದೆ. ಇಲ್ಲಿ ಯಾರು ವಿದೇಶಿಯ ಯಾತ್ರೆ ಕೈಗೊಳ್ಳ ಬಯಸುತ್ತಾರೋ, ವಿದೇಶದಲ್ಲಿಯೇ ನೆಲೆಸುವ ಪ್ರಯತ್ನದಲ್ಲಿದ್ದಾರೋ ಅಂತವರ ಪಾಲಿಗೆ ಇಲ್ಲಿ ಸಮಯ ಸಾಕಷ್ಟು ಉಚಿತವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ತನ್ನ ಉಚ್ಚ ರಾಶಿಯಲ್ಲಿ ಗೋಚರಿಸುತ್ತಲಿರುವ ಶುಕ್ರದೇವನು ಮುಂದಿನ ಕೆಲ ದಿನಗಳ ಮಟ್ಟಿಗೆ ಮಿಥುನ ರಾಶಿಯ ಜಾತಕದವರಿಗೆ ವಿಶೇಷ ಸಮೃದ್ಧಿಯನ್ನ ಖಂಡಿತ ಕರುಣಿಸಲಿದ್ದು, ಹೀಗಾಗಿ ಇಲ್ಲಿ ತಪ್ಪದೇ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಪ್ರತಿ ಶುಕ್ರವಾರದ ದಿನದಂದು ಲಕ್ಷ್ಮೀ ಮಾತೆಯ ಆರಾಧನೆ ಮಾಡುವುದು, ಶುಕ್ರವಾರದ ದಿನದಂದು 9 ವರ್ಷಕ್ಕೂ ಕಡಿಮೆ ಇರುವ ಬಾಲಕಿಯರಿಗೆ ಸಿಹಿ ತಿನಿಸು ನೀಡುವುದು ಮಾಡಬೇಕು. ಇದರಿಂದಾಗಿ ಈ ವಿಶೇಷ ಸಮಯದಲ್ಲಿ ನಿಮಗೆ ಭಾರೀ ಸಮೃದ್ಧಿಯ ಫಲಗಳು ಖಂಡಿತ ಲಭಿಸಲಿವೆ. ವೀಕ್ಷಕರೇ, ತನ್ನ ಉಚ್ಚ ರಾಶಿಯಲ್ಲಿ ಗೋಚರಿಸುತ್ತಲಿರುವ ಶುಕ್ರದೇವನು ಇಲ್ಲಿ ಮುಂದಿನ 21 ದಿನಗಳ ಅವಧಿಗೆ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.